ತಮಿಳುನಾಡಿನ ಕರೂರ್ನಲ್ಲಿ ನಟ ಹಾಗೂ ರಾಜಕಾರಣಿ ವಿಜಯ್ ಅವರ ಪ್ರಚಾರದ ರ್ಯಾಲಿ ನಡೆದಿತ್ತು. ಸೆಪ್ಟೆಂಬರ್ ಇಪ್ಪತ್ತೇಳು ಶನಿವಾರ ಸಂಜೆ ನಡೆದಂತಹ ಈ ರ್ಯಾಲಿಯಲ್ಲಿ ಇದ್ದಕ್ಕಿದ್ದಂತೆ ಕಾಲ್ತುಳಿತ ಸಂಭವಿಸಿದೆ. ಈ ದುರಂತದಲ್ಲಿ ಮಕ್ಕಳು, ಮಹಿಳೆಯರು ಸೇರಿದಂತೆ ಮೂವತ್ತಕ್ಕೂ ಅಧಿಕ ಜನರು ಸಾವನ್ನಪ್ಪಿದ್ದಾರೆ. ಹಲವಾರು ಜನ ಗಂಭೀರ ಗಾಯಗೊಂಡಿದ್ದಾರೆ. ಹಾಗಾದ್ರೆ ಈ ಕರೂರು ಕಾಲ್ತುಳಿತ ಯಾಕೆ ಸಂಭವಿಸ್ತು? ಟಿವಿಕೆ ನಾಯಕರ ನಾಯಕನಾದಂತಹ ವಿಜಯ್ ಅವರ ರ್ಯಾಲಿಯಲ್ಲಿ ಏನು ತಪ್ಪಾಯಿತು? ಬನ್ನಿ, ಏನು ಕಾರಣ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಕಾರಣ ಒಂದನ್ನ ನೋಡೋದಾದ್ರೆ, ವಿಜಯ್ ಅವರ ಪ್ರಚಾರ ಸಭೆಗಾಗಿ ಸಾವಿರಾರಲ್ಲ ಲಕ್ಷಾಂತರ ಜನ ಜಮಾಯಿಸಿದ್ರು. ಸುಮಾರು ಮೂವತ್ತರಿಂದ ಅರವತ್ತು ಸಾವಿರ ಜನರಿಗೆ ಭಾಗವಹಿಸೋಕೆ ಮಾತ್ರ ಅವಕಾಶ ಆಯಿತು. ಆದ್ರೆ ವಿಜಯ್ ಅವರ ಈ ರ್ಯಾಲಿಯಲ್ಲಿ ಲಕ್ಷಕ್ಕೂ ಅಧಿಕ ಜನ ಭಾಗಿಯಾಗಿದ್ರು. ವಿಜಯ್ ಅವರನ್ನ ನೋಡೋಕೆ ಜನ ಮುಗಿಬಿದ್ದಿದ್ರು, ಬ್ಯಾರಿಕೇಡ್ಗಳನ್ನ ದಾಟಿ ಹೋಗೋಕೆ ಯತ್ನಿಸ್ತಾ ಇದ್ರು. ಹಲವಾರು ಜನ ಮೂರ್ಛೆ ಹೋದ್ರು. ಇದರಿಂದ ಕಾಲ್ತುಳಿತ ಸಂಭವಿಸಿದೆ. ನೂಕು ನುಗ್ಗಲಿನಲ್ಲಿ ಜನದಟ್ಟಣೆ ಈಗ ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ. ಇನ್ನು ಕಾರಣ ಎರಡು ಏನು ಅನ್ನೋದನ್ನ ನೋಡೋದಾದ್ರೆ, ರ್ಯಾಲಿಯಲ್ಲಿ ಲಕ್ಷಾಂತರ ಜನ ಭಾಗವಹಿಸಿದ್ರು. ಅಲ್ಲಿ ಲಕ್ಷಾಂತರ ಜನ ಸೇರಿದ್ರಿಂದ ಜಾಗ ಸಾಕಾಗ್ಲಿಲ್ಲ, ಉಸಿರಾಟದ ಸಮಸ್ಯೆ ಹೆಚ್ಚಾಗಿದೆ, ಅತಿಯಾದಂತಹ ಬಿಸಿಯ ಬಿಸಿ ಹೆಚ್ಚಾಗಿದೆ, ಶಾಖ ಹೆಚ್ಚಾಗಿದೆ. ಹೀಗಾಗಿ ಉಸಿರಾಟದ ಸಮಸ್ಯೆಯಿಂದ ಜನ ಒದ್ದಾಡಿದ್ದಾರೆ. ಸರಿಯಾದ ಉಸಿರಾಟ ಕ್ರಿಯೆ ಆಗದೆ ಮಕ್ಕಳು, ಮಹಿಳೆಯರು ಅಸುನೀಗಿದ್ದಾರೆ. ಹಲವಾರು ಜನ ಗಂಭೀರ ಗಾಯಗೊಂಡಿದ್ದಾರೆ. ಇನ್ನು ಕಾರಣ ಮೂರು, ನಟ ವಿಜಯ್ ಅವರು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರ್ಯಾಲಿಗೆ ಬರಬೇಕಿತ್ತು. ಆದ್ರೆ ಸಂಜೆ ಏಳು ಗಂಟೆಗೆ ಮಾತ್ರ ತಲುಪಿದ್ದಾರೆ. ಇನ್ನು ಇದರಿಂದಾಗಿ ಜನ ಸಮೂಹ ಏಳು ಗಂಟೆಗಳ ಕಾಲ ಆಹಾರ ಅಥವಾ ನೀರಿಲ್ಲದೆ ಕಾಯಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ವೀಕ್ಷಕರು ವಿಜಯ್ ಅವರ ಚುನಾವಣಾ ಯೋಜನೆ ಮತ್ತು ಸಮಯವನ್ನ ಪ್ರಶ್ನಿಸಿದ್ದಾರೆ, ಜನಸಂದಣಿ ಸಮಸ್ಯೆಗಳನ್ನ ದೂಷಿಸಿದ್ದಾರೆ. ಇನ್ನು ಕಾರಣ ನಾಲ್ಕು, ರ್ಯಾಲಿಗಾಗಿ ಮುಂಜಾಗ್ರತಾ ಕ್ರಮ ಯಾವುದೇ ರೀತಿಯಂತಹ ಕ್ರಮಗಳನ್ನ ಕೈಗೊಳ್ಳದೆ ಇರೋದು ಈಗ ಮುಖ್ಯ ಕಾರಣ ಅಂತ ಹೇಳಲಾಗ್ತಾ ಇದೆ. ವೇದಿಕೆಯ ಸುತ್ತ ಕೂಡ ಬಫರ್ ವಲಯಗಳ ಕೊರತೆ ಇತ್ತು. ಇದರಿಂದಾಗಿ ಜನರು ವಿಜಯ್ ಅವರನ್ನ ನೋಡೋಕೆ ಹತ್ತಿರದಿಂದ ಅಂದ್ರೆ ಹತ್ತಿರಕ್ಕೆ ಬರ್ತಾ ಇದ್ರು. ಜೊತೆಗೆ ವ್ಯವಸ್ಥಿತ ಪೊಲೀಸ್ ಸಿಬ್ಬಂದಿಗಳ ಕೊರತೆ ಕೂಡ ಇದು ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ. ಇನ್ನು ನಿರ್ಬಂಧಗಳು ಜಾರಿಯಲ್ಲಿದ್ವು ಕೂಡ, ಆದ್ರೂ ಕೂಡ ಅದು ಅಸಮರ್ಪಕ ಅಂತ ಈಗ ಸಾಬೀತಾಗಿದೆ. ಇದು ಕೂಡ ಈ ಕ್ರಶ್ಗೆ ಕಾರಣ ಅಂತ ಈಗ ಸ್ಥಳೀಯ ತಮಿಳು ವರದಿಗಳು ತಿಳಿಸಿವೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.